ಭಾರತೀಯ ಜನತಾ ಪಕ್ಷ ವತಿಯಿಂದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಒಂದು ಪ್ರೆಸ್ ಮೀಟನ್ನು ಕರೆದಿದ್ವಿ. ಇದಕ್ಕೆಲ್ಲ ತಾವೆಲ್ಲ ಬಂದಿದ್ದೀರ ಪತ್ರಕರ್ತರ, ತಮ್ಮೆಲ್ಲರಿಗೂ ವಂದಿಸ್ತಾ, ವೇದಿಕೆ ಮೇಲೆ ಉಪಸ್ಥಿತಿರುವಂಥ ನಮ್ಮ ಜಿಲ್ಲಾಧ್ಯಕ್ಷ ಅಂತ ರಾಮಕೃಷ್ಣಪ್ಪನವರು, ಜಗದೀಶ್ ಚೌಧರಿ ಅವರು ತಾಲೂಕು ಅಧ್ಯಕ್ಷರು, ನಮ್ಮ ವಕ್ತಾರರಾದ ದೊಡ್ಡೇರಿ ವೆಂಕಟೇಶ್ ಅವರು, ಸಪ್ತಗಿರಿ ಶಂಕರನಾಯ್ಕರು, ಮಲ್ಲಣ್ಣವರು, ಶಾಂತಕುಮಾರಿ ಅವರು ಮತ್ತು ಅಂಜಿಯವರು ಹಾಗೂ ಪ್ರಕಾಶ್ ಅವರು, ನಮ್ಮ ಮಾಜಿ ಅಧ್ಯಕ್ಷ ಅಂತ ರವಿಯವರು, ಹಾಗೆಲ್ಲ ಹಿರಿಯ ಕಾರ್ಯಕರ್ತರೆಲ್ಲ ಆಗಮಿಸಿದ್ದೀರ. ಈ ಭ್ರಷ್ಟ ಕಾಂಗ್ರೆಸ್ ಬಗ್ಗೆ ನಾವು ಯಾರು ಹೇಳಲೇಬೇಕಾಗಿಲ್ಲ, ಈಗೆಲ್ಲ ಹೇಳವ್ರೆ, ಆದ್ರೆ ನಿಮಗೂ ಎಲ್ಲ ಗೊತ್ತಿದೆ. ವಿಧಿ ಇಲ್ಲದ ತಾವು ಪೇಪರಲ್ಲಿ ಸರ್ಕಾರ ಐತೆ ಅಂತ ಬರಿತಾ ಇರ್ತೀರ. ಇವತ್ತು 69,000 ಕೋಟಿ ಹಣವನ್ನು ಪೋಲ್ ಮಾಡಿದ್ದಾರೆ. ಯಾರಾದರೂ ಉದ್ಧಾರ ಆಗ್ಯವರ ತಮಗೆಲ್ಲ ಗೊತ್ತಿದೆ. 69,000 ಕೋಟಿ, 69,000 ಕೋಟಿಯನ್ನು ನೀವು ಕೃಷ್ಣಾ ಮೇಲ್ದಂಡನೋ ಅಥವಾ ಇಲ್ಲಿ ಶಿವಮೊಗ್ಗ ಹತ್ರ ಕೂಡ ಒಂದು ಜಾಗ ಇದೆ, ಅಲ್ಲಿ ಒಂದು ಅಣೆಕಟ್ಟನ್ನು ಕಟ್ಟಿ ರೈತರಿಗೆ ನೀರನ್ನು ಕೊಟ್ಟಿದ್ರೆ ಇವತ್ತು ಎಷ್ಟು ಅನುಕೂಲ ಆಗ್ತಿತ್ತು ಅಂತ ತಾವು ಆಲೋಚನೆ ಮಾಡಬೇಕಾಗ್ತದೆ. ಒಂದು. ಎರಡನೇದು, ಈ ಹಣವನ್ನು ಎಲ್ಲಿಂದ ಅವ್ರು ಸಂಪಾದನೆ ಮಾಡ್ತಾ ಇದ್ದಾರೆ? ಬೇರೆ ಎಲ್ಲೂ ಕೊಡೋಕ್ಕಾಗ್ತಾ ಇಲ್ಲ ಗ್ಯಾರಂಟಿ ಸ್ಕೀಮನ್ನು. ನೆರೆ ರಾಜ್ಯದಲ್ಲಿ ಆತ ಅಳ್ತಾ ಇದ್ದಾನೆ, ನನ್ನ ಕೈ ಕೊಡೋಕ್ಕಾಗಲ್ಲ ಅಂತ. ಸಿದ್ದರಾಮಯ್ಯರು ಬುದ್ಧಿವಂತರು, ಜನರಿಗೆ ಹೆಂಗೆ ಟೋಪಿ ಹಾಕ್ಬೇಕಂತ ಚೆನ್ನಾಗಿ ಗೊತ್ತಿದೆ, ಜನರನ್ನ ಓಲೈಸ್ಕೊಬೇಕು ಅಂತ ಚೆನ್ನಾಗಿ ಗೊತ್ತಿದೆ. ಇವತ್ತೇನು ಮಾಡ್ತಾ ಇದಾರೆ ಅವರು? ಅಬಕಾರಿ ಸುಂಕ ತಾವು ಆಲೋಚನೆ ಮಾಡಿಲ್ಲ. 40,000 ಕೋಟಿ ಅದೊಂದ್ರಲ್ಲಿ ಬರೋಂಗೆ ಮಾಡ್ಕೊಂಡಿದ್ದಾರೆ. ಬೀರು ಜಾಸ್ತಿ ಮಾಡಿದ್ರು, ಕುಡಿಯೋದು ಜಾಸ್ತಿ ಮಾಡಿದ್ರು. 2,000 ಕೊಡ್ತಾರೆ, 10,000 ರೂಪಾಯಿ ಹೊಡಿತಾರೆ ಒಂದು ಮನೆಯಿಂದ. ಒಂದು ಮನೆಯಿಂದ 2,000 ಕೊಡೋದು ಅವ್ರಿಗೆ, ಅವ್ರು ತಗೊಂತಾರೆ 10,000 ಸರ್ಕಾರಕ್ಕೆ ವಾಪಸ್ಸು. ಇದು ಯಾರಿಗೂ ಗೊತ್ತಿಲ್ಲ. ಇನ್ನು DK Shivakumar ಅವರು 1,400 ಕೋಟಿಯಿಂದ ಡಿಕ್ಲೇರ್ ಮಾಡ್ಕೊಂಡವ್ರೆ, ಇವತ್ತು 10,000 ಕೋಟಿ ಲೂಟ್ ಹೊಡೆದು ಬಿಟ್ಟಿದ್ದಾರೆ. ಯಾಕೆ ಹೊಡೆದಿದ್ದಾರೆ ಅಂತಂದ್ರೆ, ಮುಂದೆ ನಾವೇ ಮುಖ್ಯಮಂತ್ರಿ ಆಗಬೇಕು, ಜನರಿಗೆ ದುಡ್ಡು ಚೆಲ್ಲಬೇಕು, ಮತ್ತೆ ನಾವು ಗೆದ್ಕೊಬೇಕು, ಇವರು BJP ಮಾತಾಡ್ಕೊಂಡು ಹೋಗ್ತಾ ಇರಲಿ, ನಾವು ಲೂಟಿ ಹೊಡಿತಾ ಇರೋಣ, ಜನಕ್ಕೆ ಅವತ್ತೊಂದು ದಿವಸ ಚೆಲ್ಲೋಣ, ಅವತ್ತೊಂದು ದಿವಸ ಗೆಲ್ಲೋಣ, ಇದೇ ಅವ್ರ ಉದ್ದೇಶ. ಇಷ್ಟೇ ರಾಜಕಾರಣ. ನಾವು ಬರೀ ಹಿಂಗೆ ಮಾತಾಡ್ಕೊಂಡು ಒಳ್ಳೆತನ ಮಾಡ್ಕೊಂಡು ಹೋಗ್ತೀವಿ, ಯಾರು ನಂಬಲ್ಲ. ಇನ್ನು ನಮ್ಮ ತಾಲೂಕಿಗೆ ಬಂದರೆ ಶಾಶ್ವತವಾಗಿ 3 ಹಾಸ್ಟ್ಲು ಬಡವರು ಮಾಡಿದ್ವಿ. ಇತಿಹಾಸದಲ್ಲಿ ಯಾವನೂ ಮಾಡಿರಲಿಲ್ಲ, ಯಾವ MLA ಮಾಡಿರಲಿಲ್ಲ. ಯಾರನ್ನು ನೆನ್ಸ್ಕೊಂತಾರೆ ನಮ್ಮನ್ನ? ಭಾರತೀಯ ಜನತಾ ಪಕ್ಷ ನಾನು ಶಾಸಕ ಇದ್ದಾಗ ಮಾಡಿದ್ದು 3 ಹಾಸ್ಟ್ಲುಗಳು ಬಡವರಿಗೆ, 2 ಡಿಗ್ರಿ ಕಾಲೇಜು, ಒಂದು ತ್ಯಾಮೂಡ್ಲು, ಒಂದು ನೆಲಮಂಗಲ. ಇತಿಹಾಸದಲ್ಲಿ ಯಾರೂ ಮಾಡಿರಲಿಲ್ಲ. ನೆಲಮಂಗಲ ತುಮಕೂರ್ಗೆ ಹೋಗ್ಬೇಕಾಯ್ತು, ಬೆಂಗಳೂರಿಗೆ ಹೋಗ್ಬೇಕಾಯ್ತು. 2 ಡಿಗ್ರಿ ಕಾಲೇಜ್ ಮಾಡಿದ್ವಿ. ಗ್ರೌಂಡ್ ಉಳಿಸಿದ್ವಿ, ಎಲ್ಲ ಒತ್ತುವರಿ ಮಾಡ್ಕೊಂಡಿದ್ರು, ಆಟ ಆಡೋಕೆ ಜಾಗ ಇರಲಿಲ್ಲ. ಯಾರನ್ನು ನೆನ್ಸ್ಕೊಂತಾರ? ಅದೆಲ್ಲ ಬೇಕಾಗಿಲ್ಲ. ತಕ್ಷಣ ಕೊಡ್ತಾರ, ಅವ್ರು ಬೇಕಷ್ಟೇ. ನೀವೇನೇ ಭಾಷಣ ಮಾಡ್ಕೊಂಡೋಗಿ ತಕ್ಷಣ ಕೊಡ್ತಾರಾ, ಅವ್ರು ಬೇಕಷ್ಟೇ. ಕಾಂಗ್ರೆಸ್ ಅವ್ರು ಭ್ರಷ್ಟರು, ದೇಶಕ್ಕೆ ಗೊತ್ತು, ಆದರೂ ಅವ್ರಿಗೆ ಓಟ್ ಹಾಕ್ತಾರೆ. ಇವತ್ತು 4 ಲಕ್ಷ ಜನ ಸೇರಿಸ್ತಾ ಇದಾರೆ. ಯಾಕೆ ಸೇರಿಸ್ತಾ ಇದಾರೆ? ಬರೀ ಹಣ. ಯಾರಣ? ನಮ್ ಹಾಕಿದಂಥ ತೆರಿಗೆ ಹಣ, ನೀವು ಕಟ್ಟಂಥ ತೆರಿಗೆ ಹಣ. ಎಲ್ಲ ರೇಟ್ಗಳು ಜಾಸ್ತಿ, ಒಂದೇನ ಕಮ್ಮಿ ಇದೆಯಾ? ಟ್ಯಾಕ್ಸ್ಗಳು ತಗೊಳ್ಳಿ, ನೀವು ಬೆಂಗಳೂರಲ್ಲಿ ನೆಲಮಂಗಲದಲ್ಲೇ ತಗೊಳ್ಳಿ, ಮನೆಗಳಿಗೆ 1 to double ಟ್ಯಾಕ್ಸ್ಗಳು, ಎಲ್ಲ ತೆರಿಗೆ ದುಡ್ಡೇ.
ಡ್ರಿಂಕ್ಸ್ಗೆ ಅಷ್ಟು ಜಾಸ್ತಿ ಮಾಡಿದ್ದಾರೆ. ಮತ್ತೆ ಎಲ್ಲದರಲ್ಲೂ ಜಾಸ್ತಿ ಬರೀ ಸುಳ್ಳು ಹೇಳೋದು, ಸುಳ್ಳು ಹೇಳೋದು, SC ST ಹೆಸರು ಹೇಳ್ಕೊಳೋದು ಮಾಡ್ಕೊಂಡು. ಇನ್ನು ಈ ಪರಮೇಶ್ವರ್ ಹೋಮ್ ಮಿನಿಸ್ಟರ್ ಬಗ್ಗೆ ಎಲ್ಲರೂ ಹೇಳ್ಕೊಂಬಂದ್ರು. ಇವರಂಥ ಹೋಮ್ ಮಿನಿಸ್ಟರ್ ಪ್ರಪಂಚದಲ್ಲಿ ಯಾರೂ ಇಲ್ಲ ಅಂಥ ಹೋಮ್ ಮಿನಿಸ್ಟರ್. ಯಾಕೆ ಅಂತ ಕೇಳಿ, ಹೌದಾ ಆಗೋಯ್ತಾ ತಿಳ್ಕೊತೀನಿ. ಇಂಟೆಲಿಜೆನ್ಸ್ ಇದೆ, ಡೈಲಿ ಬೆಳಗ್ಗೆ ಎದ್ರೆ ಅವ್ರಿಗೆ ಇಂಟೆಲಿಜೆನ್ಸ್ ಹೋಗುತ್ತೆ, ಎಲ್ಲೇನಾಯ್ತದೆ ಅವ್ರಿಗೆ ಗೊತ್ತಿಲ್ಲ. ಇಂಥ ಹೋಮ್ ಮಿನಿಸ್ಟರ್ ಇಟ್ಕೊಂಡವ್ರೆ. ಆದರೂ ಜನ ಅವ್ರ ಕಡೆನೇ ವಾಲ್ತಾರೆ. ಇನ್ನು ನಮ್ಮ ತಾಲೂಕಲ್ಲಿ ನಮ್ಮ ಶಾಸಕರ ಬಗ್ಗೆ ಎಲ್ಲ ಹೇಳಿದರು, ಕಾಂಟ್ರಾಕ್ಟ್ ಕೆಲಸ ತೊತ್ತಾವ್ರೆ, ಯಾರು ಮಾಡ್ತಾರೆ ಎಲ್ಲ ಅವರೇ ಬೇನಾಮಿಲಿ ಮಾಡ್ಕೊಳೋದೆ. ಪೈಪಾಗಿ ಮಣ್ಣಾಗಿ ಅದಕ್ಕೆ ಮಣ್ಣು ಮುಚ್ಕೊಂಡೋಗು 160 ಕೋಟಿ 60 ಕೋಟಿ ಖರ್ಚಾಗಲ್ಲ. ಯಾರಿಗಾನ ಗೊತ್ತಾ? ಅಧಿಕಾರಿಗಳಿಗೆ ಹೇಳಂಗೆ ಹೇಳ್ಕೊಂಡು ಇಟ್ಕೊಂಡವ್ರೆ. ಸೊ ಈಗ ಹೇಳಿದ್ರು ಭ್ರಷ್ಟಾಚಾರ, ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ ರಾಮಕೃಷ್ಣಪ್ಪ ಅವರು. ಅದನ್ನು ನಿಮ್ಮ ಕೈಲಾಗಲ್ಲ, ನಮ್ಮ ಕೈಲಾಗ ತಡೆಯೋಕೆ ಆಗ್ತಾ ಇಲ್ಲ, ಅಷ್ಟು ಮಟ್ಟಿಗೆ ಹೋಗ್ತಾ ಇದೆ. ಎಲ್ಲ ಮಂತ್ರಿಗಳು ಕರ್ಕೊಂಬರ್ತಾರೆ, ಏನೋ ಒಂದು ಬೂಟಾಟಿಕೆ ಮಾಡ್ತಾರೆ, ಹೋಗ್ತಾರೆ. ಶಾಶ್ವತವಾಗಿ ಮಾಡುವಂಥ ಕೆಲಸ ಏನಾದರೂ ಮಾಡಿದಾರೆ ಮಾಡಲಿ. ಯಾವುದೇ ಸರ್ಕಾರ ಬರಲಿ, ಯಾರೇ ಇರಲಿ, ಯಾರೇ ಅಧಿಕಾರ ಬರ್ತದೆ ಹೋಗ್ತದೆ, ಯಾರಿಗೂ ಶಾಶ್ವತ ಅಲ್ಲ. ನೀರು ಅರ್ಧಂಗಿದ್ದು ರಾಜಕೀಯ, ಬರ್ತಾರೆ ಹೋಗ್ತಾರೆ. ಆದರೆ ತಮ್ಮ ಅಧಿಕಾರ ಏನು ಒಳ್ಳೇದು ಮಾಡ್ರಿ ಜನರಿಗೆ, ಆ ತಾಲೂಕು ಏನು ಒಳ್ಳೇದು ಮಾಡಿ ಅದನ್ನು ಜನರ ಮುಂದೆ ಇಡಬೇಕು. ಅದು ಬಿಟ್ಬಿಟ್ಟು ಬರೀ ಎಲೆಕ್ಷನ್ಗೆ ಬರ್ತವೆ, ಅವಾಗ ಹಣ ಪೋಲ್ ಮಾಡು, ಹಣ ಕೊಡು, ಅವಾಗ ಓಟ್ ಹಾಕ್ಸ್ಕೊ, ಗೆದ್ಕೊ ಹೋಗು, ಈ ಮಟ್ಟದಲ್ಲಿ ರಾಜಕಾರಣ ಆಗೋಗ್ಬಿಟ್ಟಿದೆ. ಅದನ್ನು ಬ್ರಹ್ಮನೇ ಸರಿಪಡಿಸ್ಬೇಕು. ಆದ್ದರಿಂದ ಈ ಭ್ರಷ್ಟಾಚಾರ ತಾಂಡವಾಡ್ತದನ್ನು ತೋರಿಸಲಿಲ್ಲ, ಅದನ್ನು ಮುಚ್ಚಾಕೊಳಕ್ಕೋಸ್ಕರ ಇವತ್ತು ಜನಸಮಾವೇಶವನ್ನು ಮಾಡ್ತಾ ಇದ್ದಾರೆ. ಇದು ಕಾಂಗ್ರೆಸ್ನವರ ಭ್ರಷ್ಟಾಚಾರ ತೋರಿಸೋದನ್ನು ಇನ್ನೊಂದು ದ್ವಿಮುಖ ಅಂತ ತಮಗೆ ಹೇಳ್ತೀನಿ. ಈಗ ತಾನೇ ನಮ್ಮ ದೊಡ್ಡೇರಿ ವೆಂಕಟೇಶ್ ಅವರು, ನಮ್ಮ ರಾಮಕೃಷ್ಣಪ್ಪ ಅವರು, ಶಬ್ದಗಿರಿ ಚೆನ್ನಾಗಿ ಹೇಳಿದರು. ಇದಕ್ಕೆ ಈ ಕಾಂಗ್ರೆಸ್ ಭ್ರಷ್ಟಾಚಾರ ಯಾರು ಬಂದರೂ ಅದನ್ನು ಸರಿಮಾಡ್ಸೋಕ್ಕಾಗಲ್ಲ ಅಂತ ಹೇಳ್ತಾ, ಇವತ್ತು ತಾವೆಲ್ಲ ಪತ್ರಕರ್ತರು ಇಷ್ಟೊಂದು ಬಂದಿದ್ದೀರಾ, ತಮಗೆಲ್ಲ ಗೊತ್ತಿರೋ ವಿಷಯನೇ ಇದು. ಏನು ನಡೀತಾ ಇದೆ ವಾಸ್ತವಾಂಶನ ತಾವು ಜನರಿಗೆ ತಿಳಿಸ್ಬೇಕು ಅಂತ ಹೇಳ್ತಾ ನಾನು ಮಾತಾಡೋ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ಮಾತನ್ನು ಮುಗಿಸ್ತೀನಿ. ಜೈ ಜೈ.
ಶಾಸಕರು.